ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಕೂಡ ರಂಗೇರ್ತಾ ಇದೆ. ಕೈ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಮತಭೇಟಿಗೆ ಇಳಿದಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಯತೀಂದ್ರ ಅವರು ಮತಯಾಚನೆ ಮಾಡ್ತಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಯತೀಂದ್ರ ಮತ ಸಂಚಾರಕ್ಕೆ ಮುಂದಾಗಿದ್ದಾರೆ. ಕೇಂದ್ರದ ಬಿಜೆಪಿ ಸರ್ಕಾರ ಭ್ರಷ್ಟಾಚಾರದಿಂದ ಕೂಡಿದೆ ಅಂತ ಇದೇ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ಕೂಡ ನಡೆಸಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಈಗ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ ಯತೀಂದ್ರ ಸಿದ್ದರಾಮಯ್ಯನವರು. ಕೇಂದ್ರದ ಬಿಜೆಪಿ ಸರ್ಕಾರ ಏನಿದೆ ಭ್ರಷ್ಟಾಚಾರದಿಂದ ಕೂಡ್ ಹೋಗಿದೆ, ಬರೀ ಸುಳ್ಳನ್ನೇ ಹೇಳೋದೇ ಅವರ ಸಾಧನೆ ಅನ್ಕೊಂಡ್ಬಿಟ್ಟಿದ್ದಾರೆ. I T ಇಡಿಯನ್ನ ಬಳಸ್ಕೊಂಡು ಬಿಜೆಪಿ ದಬ್ಬಾಳಿಕೆ ಮಾಡ್ತಾ ಇದೆ, ಈ ಇಲಾಖೆಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲಿವರೆಗೂ ಕೂಡ ಮಾಡಿಲ್ಲ ಅಂತ ಇದೇ ವೇಳೆ ಯತೀಂದ್ರ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಸಾಕಷ್ಟು ರಂಗು ಪಡೆದುಕೊಂಡಿರ್ತಕ್ಕಂಥದ್ದು. ಕೈ ಅಭ್ಯರ್ಥಿಯಾಗಿರುವಂತಹ m lakshman ಲಕ್ಷ್ಮಣ್ ಪರವಾಗಿ ಈಗಾಗಲೇ ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಪ್ರಚಾರದಲ್ಲಿ ತೊಡಗಿದ್ದಾರೆ, ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ. ಈಗ ನನ್ನೊಟ್ಟಿಗೆ ಹಳ್ಳಿ ಹಳ್ಳಿಗೆ ಮತಯಾಚನೆಗಾಗಿ ತೆರಳ್ತಾ ಇರುವಂತಹ ಯತೀಂದ್ರ ಸಿದ್ದರಾಮಯ್ಯನವರು ಇದ್ದಾರೆ. ಸರ್, ಹೆಂಗಿದೆ ಸರ್ ರೆಸ್ಪಾನ್ಸ್?
ಎಲ್ಲ ಕಡೆ ಪ್ರತಿಕ್ರಿಯೆ ಚೆನ್ನಾಗಿದೆ. ನಾವು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಪ್ರತಿಯೊಂದು ಪಂಚಾಯಿತಿಗಳಿಗೂ ಹೋಗಿ, ಗ್ರಾಮ ಪಂಚಾಯತಿಗಳಿಗೂ ಹೋಗಿ ಮತಯಾಚನೆ ಮಾಡ್ತಿದ್ವಿ ನಮ್ಮ ಅಭ್ಯರ್ಥಿನ ಕರ್ಕೊಂಡು. ನಮ್ಮ ಕಾರ್ಯಕರ್ತರು ಕೂಡ ಈಗಾಗಲೇ ಹೇಳಿದಾಗೆ ಬಹಳ ಉತ್ಸುಕರಾಗಿದ್ದಾರೆ. ನಾವು ಈ ಸರಿ ಖಂಡಿತ ಕಳೆದ ಬಾರಿಗಿಂತ ಹೆಚ್ಚಿನ ಮತಗಳನ್ನು ಕ ಕೊಡಿಸ್ಕೊಡ್ತೀವಿ. ಜನ ಎಲ್ಲ ನಮ್ಮ ಗ್ಯಾರಂಟಿ ಸ್ಕೀಮ್ಗಳ ಫಲಾನುಭವಿಗಳಾಗಿ ಅವರು ತೃಪ್ತಿಯಿಂದ ಇದ್ದಾರೆ. ಹಾಗಾಗಿ ಈ ಸರಿ ನಮ್ಮ ಪರವಾಗಿ ವೋಟ್ ಹಾಕ್ತಾರೆ ಅನ್ನೋ ಭರವಸೆ ನಮ್ಮ ಕಾರ್ಯಕರ್ತರು ವ್ಯಕ್ತಪಡಿಸ್ತಾರೆ.
ಮುಖ್ಯಮಂತ್ರಿಗಳಿಗೆ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಂತಹ ಒಂದು ಕ್ಷೇತ್ರ, ಈ ಕ್ಷೇತ್ರದಲ್ಲಿ ನೀವು ಪ್ರಚಾರ ಮಾಡ್ತಾ ಇದ್ದೀರಿ. ಆವತ್ತಿನ ಕ್ಷಣಕ್ಕೂ ಇವತ್ತಿನ ಕ್ಷಣಕ್ಕೂ ನೋಡೋದು
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ರಾಜಕೀಯ ಪ್ರಾರಂಭ ಮಾಡಿದ್ದು ಇದೇ ಕ್ಷೇತ್ರ, ಅವ್ರಿಗೆ ಮರುಜನ್ಮ ಸಿಕ್ಕಿದ್ದು ಕೂಡ ಇದೇ ಕ್ಷೇತ್ರ. ಸೊ ಹಾಗಾಗಿ ಅವರಿಗೆ ಚಾಮುಂಡೇಶ್ವರಿ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಒಲವಿದೆ. ಈಗ ನಮಗೆ ಹತ್ತು ವರ್ಷದಿಂದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಇಲ್ಲಿ ಗೆದ್ದಿಲ್ಲ. ಎರಡು ಸಾವಿರದ ಹದಿಮೂರಿಂದ ನಮಗೆ ಯಾವುದೇ ಶಾಸಕರಿರಲಿಲ್ಲ. ಹಾಗಾಗಿ ಯಾರಾದರೂ ಒಬ್ಬರು ಜವಾಬ್ದಾರಿ ವಹಿಸಿಕೊಂಡು ಇಲ್ಲಿ ಕೆಲಸ ಮಾಡಬೇಕಾಗಿದೆ. ಕೆಲವು ನಾಯಕರುಗಳು ಪಾಪ ಇದೇ ಸಂದರ್ಭದಲ್ಲಿ ಆರೋಗ್ಯ ಸರಿ ಇಲ್ಲದೆ ಹಾಸ್ಪಿಟಲ್ ಕೂಡ ಅಡ್ಮಿಟ್ ಆಗಿದ್ದಾರೆ. ಸೊ ಹಾಗಾಗಿ ಯಾರಾದರೂ ಜವಾಬ್ದಾರಿ ವಹಿಸ್ಕೊಂಡು ಇಲ್ಲೆಲ್ಲ ಓಡಾಡಬೇಕಾಗಿದೆ. ಹಾಗಾಗಿ ನಮ್ಮ ಎಲ್ಲ ಸ್ಥಳೀಯ ನಾಯಕರನ್ನ ಜೊತೆಗೂಡಿಸ್ಕೊಂಡು ಅವರ ಒಂದು ಮಾರ್ಗದರ್ಶನದ ಮೇರೆಗೆ ನಾವು ಎಲ್ಲ ಕಡೆ ಹೋಗಿ ಪ್ರ ಪ್ರಚಾರ ಮಾಡ್ತೀವಿ.
ಸರ್, ಜನ ಏನು ನಿಮ್ಗೆ ಏನ್ ಮನವಿಗಳು ಮಾಡ್ತಾರೆ ಸರ್? ಯಾಕೆಂತ ಹೇಳಿದ್ರೆ ಕಳೆದ ಹದಿನೈದು ವರ್ಷಗಳಿಂದ ಕಾಂಗ್ರೆಸ್ಗೆ ಅವಕಾಶ ಸಿಕ್ಕಿಲ್ಲ ಈ ಒಂದು ಕ್ಷೇತ್ರದಲ್ಲಿ. ಆ ಸಿದ್ದರಾಮಯ್ಯನವರ ನಂತರ ಯಾವುದೇ ಅವಕಾಶಗಳು ಸಿಕ್ಕಿಲ್ಲ. ಸೊ ಏನ್ ಸಮಸ್ಯೆಗಳು ಹೇಳ್ತಾರೆ?
ಈಗ ಜನಕ್ಕೆ ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿಂದ ಒಂದಷ್ಟು ಅವರ ಜೀವನ ಮಟ್ಟ ಸುಧಾರಿಸಿದೆ ಅನ್ನೋ ಒಂದು ಭಾವನೆ ಇದೆ. ಆದರೆ ಸ್ಥಳೀಯ ಸಮಸ್ಯೆಗಳಿವೆ. ಇವಾಗ ಎಲ್ಲ ಕಡೆ ಹೋದ ಎಷ್ಟೊಂದು ಕಡೆ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ತಿದ್ರು. ಕೆಲವು ಕಡೆ ಹಿಂದೆ ಎಂ ಪಿ ಅವರು ಅವ್ರಿಗೆ ಈಗ ನಾಗನಹಳ್ಳಿ ಅಂತ ಕಡೆ ಹೋಗಿದ್ವಿ, ಅಲ್ಲೊಂದು ಸ್ಯಾಟಲೈಟ್ ಸ್ಟೇಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ರೈಲ್ವೆ ಸ್ಟೇಷನ್, ಅದು ಮಾಡಿಲ್ಲ ಅನ್ನೋ ಒಂದು ಅಸಮಾಧಾನ ಇತ್ತು. ಕೆ ಆರ್ ಮಿಲ್ಗೆ ಹೋಗಿದ್ವಿ, ಅಲ್ಲಿ ಹಿಂದಿನ ಸರ್ಕಾರ ಏನು ಕೆ ಆರ್ ಮಿಲ್ ಕಾಲನಿ ಜನಗಳಿಗೆ ಮನೆಗಳಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು, ಅದನ್ನು ಕೊಡಿಸ್ಕೊಟ್ಟಿಲ್ಲ, ಸಮಸ್ಯೆ ಬಗೆಹರಿಸ್ಕೊಟ್ಟಿಲ್ಲ ಹಿಂದಿನ ಸರ್ಕಾರ. ಮತ್ತು ಎಂ ಪಿ ಅವರು ಕೂಡ ಆ ಕಡೆ ತಲೆ ಹಾಕಿಲ್ಲ ಅಂತ ಹೇಳಿ ಅಸಮಾಧಾನ ಇತ್ತು. ಇವತ್ತು ರಮನಹಳ್ಳಿಗೂ ಬಂದಿದ್ವಿ, ಇಲ್ಲೂ ಕೂಡ ಒಂದಷ್ಟು ಜನ ಮನವಿಗಳನ್ನು ಇಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಗ್ರಾಮ ಪಂಚಾಯತ್ಗಳಿರುವಂಥ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಜನರಿಗೆ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಇಲ್ಲಿನ ಶಾಸಕರಾಗಲಿ ಅಥವಾ ಹಿಂದೆ ಇದ್ದಂಥ ಎಂ ಪಿ ಆಗಲಿ ಸರಿಯಾಗಿ ಕೆಲಸ ಮಾಡಿರೋ ಭಾವನೆ ಕೂಡ ಇದೆ.
ತಮ್ಮ ಅಭ್ಯರ್ಥಿಯನ್ನ ಯಾಕೆ ಗೆಲ್ಲಿಸಬೇಕು ಅನ್ನೋ ಒಂದು ಪ್ರಶ್ನೆಗಳಿದಾವೆ ಸರ್.
ಈಗ ಎಲ್ಲ ಕಡೆ ಹೇಳ್ತಾ ಇದ್ದೀವಿ, ಹತ್ತು ವರ್ಷದಿಂದ ಬಿಜೆಪಿ ಸರ್ಕಾರ ಬಂದು ಕೇಂದ್ರದಲ್ಲಿ ಎಷ್ಟೆಲ್ಲ ಅನಾಹುತಗಳನ್ನು ಮಾಡಿದೆ, ಎಲ್ಲ ಬಡವರ ನೀತಿ ಅರು ವಿರೋ ಅದು ಅನುಸರಿಸ್ಕೊಂಡು ಬಂದಿದೆ, ಶ್ರೀಮಂತರ ಪರವಾಗಿ ಕೆಲಸ ಮಾಡಿದೆ, ಬೆಲೆ ಏರಿಕೆ ಸಮಸ್ಯೆ ಆಗಿದೆ, ನಿರುದ್ಯೋಗ ಸಮಸ್ಯೆ ಆಗಿದೆ, ರೈತರಿಗೆ ಬದುಕೋದು ಕಷ್ಟ ಆಗಿದೆ, ರೈತರ ಪರವಾಗಿ ಸರ್ಕಾರ ಕೆಲಸ ಮಾಡಿಲ್ಲ. ಸೊ ಹಾಗಾಗಿ ನಾವು ನುಡಿದಂತೆ ನಡೆದಿದ್ದೀವಿ. ಆದರೆ ಬಿಜೆಪಿ ಪಕ್ಷ ಏನಿದೆ ಕೊಟ್ಟಂತ ಯಾವ ಭರವಸೆಗಳನ್ನು ಕೂಡ ಈಡೇರಿಸಿಲ್ಲ. ಹಾಗಾಗಿ ನಮ್ಮ ಗ್ಯಾರಂಟಿ ಪಕ್ಕಾ ಗ್ಯಾರಂಟಿ, ಅವ್ರ ಗ್ಯಾರಂಟಿ ಅಂದರೆ ಸುಳ್ಳು ಗ್ಯಾರಂಟಿ ಅಂತ ಜನಕ್ಕೆ ತಿಳಿಸ್ಕೊಡ್ತಾ ಇದ್ದೀವಿ. ಜನ ಕೂಡ ಅದಕ್ಕೆ ಹೌದು ಅಂತ ತಲೆ ಆಡಿಸ್ತಾರೆ.
ಮೈತ್ರಿ ಅಭ್ಯರ್ಥಿ ಸಾಕಷ್ಟು ಪ್ರಬಲವಾದಂತಹ ಅಭ್ಯರ್ಥಿ, ಇವರು ತೀವ್ರವಾದಂತಹ ಪೈಪೋಟಿ ಕೊಡ್ತಾರ ಅನ್ನೋ ಒಂದು ಪ್ರಶ್ನೆ ಈಗ ಕ್ಷೇತ್ರದಲ್ಲಿ
ನಮ್ಮ ಅಭ್ಯರ್ಥಿನೂ ಬಹಳ ಪ್ರಬಲವಾದಂಥ ಅಭ್ಯರ್ಥಿ. ಆ ರೀತಿ ಭಾವನೆ ಮಾಧ್ಯಮದವ್ರು ಕ್ರಿಯೇಟ್ ಮಾಡಿರ್ಬೋದು ಅಷ್ಟೇ. ಅವ್ರು ರಾಜಮನೆತನದಿಂದ ಬಂದಿರೋರು, ಆದರೆ ಮೊದಲನೇ ಬಾರಿ ಅವರು ರಾಜಕೀಯಕ್ಕೆ ಬರ್ತಿರೋದು, ಮೊದಲನೇ ಬಾರಿ ಚುನಾವಣೆ ಎದುರಿಸ್ತಿರೋದು. ಆದರೆ ನಮ್ಮ ಅಭ್ಯರ್ಥಿ ಆಗಲ್ಲ. ಬಹಳ ವರ್ಷಗಳಿಂದ ರಾಜಕೀಯದಲ್ಲಿದ್ದಂಥವ್ರು, ಜನರ ಮಧ್ಯೆ ಇದ್ದು ಕೆಲಸ ಮಾಡಿದಂಥವ್ರು, ಎರಡು ಬಾರಿ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ನಿಂತು ಚುನಾವಣೆ ನಡೆಸಿರೋ ಅನುಭವ ಅವ್ರಿಗಿದೆ. ಜನಪರ ಹೋರಾಟಗಳಲ್ಲಿ ಭಾಗವಹಿಸಿದ್ದಾರೆ. ಸೊ ಮಾಧ್ಯಮಗಳ ಮೂಲಕ ವಕ್ತಾರರಾಗಿ, ಒಳ್ಳೆ ವಕ್ತಾರರಾಗಿ ಕೆಲಸ ಮಾಡಿದ್ದಾರೆ, ಜನರಿಗೂ ಮಾಧ್ಯಮಗಳ ಮೂಲಕ ಪರಿಚಿತರಿದ್ದಾರೆ. ಸೊ ಹಾಗಾಗಿ ನಮ್ಮ ಅಭ್ಯರ್ಥಿ ಕೂಡ ಎಲ್ಲ ವಿಧದಲ್ಲೂ ಕೂಡ ಪ್ರಬಲವಾದಂಥ ಅಭ್ಯರ್ಥಿ ಆಗಿದ್ದಾರೆ. ಅವ್ರಿಗೆ ಸರಿಯಾದಂಥ ಫೈಟ್ ಕೊಡ್ತಾರೆ. ಇನ್ಫ್ಯಾಕ್ಟ್ ನಾವು ಗೆದ್ದೇ ಗೆಲ್ತೀವಿ.
ಈ ಮೈತ್ರಿ ನಾಯಕರದ್ದು ಒಂದು ಪ್ರಶ್ನೆ ಇರುವಂತದ್ದು ಸರ್, ನಾವು ಡಿ ಕೆ ಸುರೇಶ್ ಅವರನ್ನು ಕೂಡ ಸೋಲಿಸ್ತೇವೆ, ಯಾಕೆಂತ ಹೇಳಿದ್ರೆ ನಮ್ಮ ಹತ್ರ ಅಂತ ಒಂದು ಹ್ಯಾಂಡ್ ಅನ್ನ ನಾವು ಅಭ್ಯರ್ಥಿಯಾಗಿ ನಿಲ್ಸಿದ್ದೇವೆ ಅಂತ ಒಂದ್ ಕಡೆ ಹೇಳ್ತಾರೆ, ಮೈಸೂರನ್ನು ಗೆಲ್ತೀವಿ ಅಂತ ಹೇಳ್ತಾರೆ, ಮಂಡ್ಯನೂ ಕೂಡ ಗೆಲ್ತೀವಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳನ್ನ ಈ ಭಾಗದಲ್ಲಿ ಅವ್ರನ್ನ ಏನು ಅವ್ರಿಗೆ ಜಾಸ್ತಿ ವರ್ಚಸ್ಸಿಲ್ಲ ಅನ್ನೋದನ್ನ ತೋರಿಸ್ಬೇಕು ಅನ್ನೋದೇ ನಮ್ಮ.
ಎಲ್ಲ ಪಕ್ಷಗಳು ಅವ್ರ ಅಭ್ಯರ್ಥಿ ಗೆಲ್ತೀವಿ ಅಂತ ಚುನಾವಣೆ ಮುಂಚೆ ಹೇಳ್ತಾರೆ. ಆದರೆ ಗೊತ್ತಾಗೋದು ಯಾವಾಗ? ಫಲಿತಾಂಶ ಬಂದ ಮೇಲೆ. ನಾವು ಜನದ ಹತ್ರ ಭೇಟಿ ಮಾಡ್ತಿರೋದ್ರಿಂದ ಜನದಲ್ಲಿ ಎಲ್ಲ ಭಾಗಗಳು ನೀವು ಹೇಳಿ ಏನು ಕ್ಷೇತ್ರಗಳು ಹೇಳಿದ್ರಿ, ಎಲ್ಲ ಕ್ಷೇತ್ರಗಳು ನಮ್ಮ ಕಾರ್ಯಕರ್ತರು ಕೊಡ್ತಿರೋ ಫೀಡ್ಬ್ಯಾಕು ನಮ್ಮ ಪಕ್ಷಕ್ಕೆ ಈ ಸರಿ ಹೆಚ್ಚಿನ ಜನ ಒಲವು ತೋರಿಸಿದ್ದಾರೆ ಅಂತ. ಸೊ ನಾವು ಕಾರ್ಯಕರ್ತರು ಗ್ರೌಂಡ್ ಫೀಡ್ಬ್ಯಾಕ್ನ ನಂಬಿ ಕೆಲಸ ಮಾಡ್ತಿದ್ದೀವಿ. ಸೊ ನಮಗೆ ನಂಬಿಕೆ ಇದೆ ಈ ಸರಿ ನಮ್ಮ ಪಕ್ಷ ನಮ್ಮ ಪಕ್ಷ ಈ ಭಾಗಗಳಲ್ಲಿ ಗೆಲ್ಲುತ್ತಾರೆ.
ಯಾಕಂದ್ರೆ ಸರ್, ಯಾಕೆ ಈ ಪ್ರಶ್ನೆ ಬರುತ್ತೆ ಅಂತ ಹೇಳಿದ್ರೆ, ವಿಶ್ವನಾಥ್ ಅವರು ಕಾಂಗ್ರೆಸ್ನ ಆಕಾಂಕ್ಷಿ ಆಗಿದ್ರು, ಕಾಂಗ್ರೆಸ್ ಅಲ್ಲಿ ನಾನು ಎಂ ಪಿ ಟಿಕೆಟ್ ಆಕಾಂಕ್ಷಿ ಅಂತ ಕೂಡ ಹೇಳಿದ್ರು. ಅವ್ರನ್ನ ಈಗಾಗಲೇ ಏನು ಆ ಬಿಜೆಪಿಯ ಯಡಿಯೂರಪ್ಪ ಅವ್ರ ಪುತ್ರನ ಬಗ್ಗೆನೂ ಕೂಡ ಸಾಕಷ್ಟು ವಾಗ್ದಾಳಿ ಮಾಡಿದ್ರು, ಕುಮಾರಸ್ವಾಮಿ ಅವ್ರ ಬಗ್ಗೆ ವಾಗ್ದಾಳಿ ಮಾಡಿದ್ರು. ಈಗ ಅದೇ ನಾಯಕರುಗಳು ವಿಶ್ವನಾಥ್ ಅವ್ರ ಮನೆ ಹತ್ರ ಹೋಗ್ತಿದ್ದಾರೆ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸ.
ಈಗ ವಿಶ್ವನಾಥ್ ಅವರು ಏನು ಬಿ ಜೆ ಪಿ ಪಕ್ಷ ಬಿಟ್ಟು ಕಾಂಗ್ರೆಸ್ ಪಕ್ಷ ಸೇರಬೇಕಾದ್ರೆ ಯಾವುದೇ ಒಂದು ಕಂಡೀಷನ್ ಹಾಕಿರಲ್ಲ. ನಾವು ಅವ್ರಿಗೆ ಯಾವುದೇ ಒಂದು ಭರವಸೆ ಕೊಟ್ಟಿರಲ್ಲ, ಎಂ ಪಿ ಟಿಕೆಟ್ ಕೊಟ್ಟೇ ಕೊಡ್ತೀವಿ ಅಂತೇಳಿ. ಸೊ ಹಾಗಾಗಿ ಎಂ ಈ ಕ್ಷೇತ್ರದಲ್ಲಿ, ಈ ಲೋಕಸಭಾ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿಗೆ ಕೊಟ್ಟರೆ ನಾವು ಗೆಲ್ಲೋದಕ್ಕೆ ಸಾಧ್ಯ ಅನ್ನೋದನ್ನು ನೋಡಿ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಯಾರು ಟಿಕೆಟ್ ಕೇಳಿದ್ರೆ ಎಲ್ರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಕೇವಲ ಅದೊಂದಕ್ಕೋಸ್ಕರ ಬೇಸರ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ಬಿಟ್ಟಿದ್ದಾರೆ, ಎಲ್ಲ ಪಕ್ಷಗಳಿಗೂ ಹೋಗಿ ತಿರುಗಾಡ್ಕೊಂಡು ಬಂದರು. ಈಗ ಇತ್ತೀಚೆಗಷ್ಟೇ ಅವರು ಬಿ ಜೆ ಪಿ ಪಕ್ಷದ ನಾಯಕರನ್ನ, ಯಡಿಯೂರಪ್ಪ ಅವ್ರನ್ನ, ಈಗ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರನ್ನ, ಕುಮಾರಸ್ವಾಮಿ ಅವ್ರನ್ನ, ಮೋದಿ ಅವ್ರನ್ನ ಎಲ್ಲ ಟಾರ್ಗೆಟ್ ಮಾಡಿ ಈಗ ಮತ್ತೆ ಅವ್ರ ಪಕ್ಷಕ್ಕೆ ಸೇರಿದ್ರೆ ಅದು ಯಾವ ರೀತಿ ರಾಜಕಾರಣ, ಎಂಥ ಅವಕಾಶವಾದಿತನ ಅನ್ನೋದನ್ನ ಜನರು ತೀರ್ಮಾನ
ಕುಮಾರಸ್ವಾಮಿ ಅವರು ಇವತ್ತು ಅವರನ್ನು ಭೇಟಿ ಮಾಡಿ ಮತ್ತು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನದಲ್ಲಿದ್ದಾರೆ.
ಮಾಡ್ತಾರೆ. ಹೊಸದಾಗಿ ಸೇರಿದ ಯಾರು ನಾಯಕರು ಸೇರ್ಕೊಂಡಾಗ ಖಂಡಿತ ಅಲ್ಲಿ ಹೋಗಿ ಅವ್ರಿಗೆ ಶುಭಾಶಯಗಳನ್ನು ತಿಳಿಸಿ ಅವ್ರ ಬೆಂಬಲ ಪಡ್ಕೊಂಡು ಅವರಿಂದ ಯಾವ್ದಾದ್ರು ಓಟ್ ಬರೋಕ್ಕಾಗದೆ ಗೆಲ್ಲಿಸ್ಕೊಳ್ಳುವಂಥ ಪ್ರಯತ್ನ ಎಲ್ಲರೂ ಮಾಡ್ತಾರೆ. ಅದೇ ಕೆಲಸ ಮಾಡಿದ್ರು. ಸೊ ಆದರೆ ನಮಗೆ ಯಾವ ಪಕ್ಷ ಯಾರೇ ಪಕ್ಷ ಬಿಟ್ಟರೂ ಕೂಡ ಇಲ್ಲಿ ನಾವು ಪ್ರಬಲವಾಗಿ.
ತಮ್ಮ ಅಭ್ಯರ್ಥಿಗೆ ತಮ್ಮ ಅಭ್ಯರ್ಥಿಯ ಬಗ್ಗೆ ನೀವು ಮತಯಾಚನೆ ಮಾಡೋದಾದ್ರೆ ಏನ್ ಮನವಿ ಮಾಡ್ತೀರಿ?
ಈಗ ಹೇಳಿದ್ನಲ್ಲ, ಕಾ ಬಿ ಜೆ ಪಿ ಪಕ್ಷದವರು ಯಾವುದೇ ಒಂದು ಭರವಸೆಗಳನ್ನು ಈಡೇರಿಸಿಲ್ಲ. ಅವ್ರು ಕೊಟ್ಟಂಥ ಮಾತಿನಂತೆ ನಡ್ಕೊಂಡಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತಿನಂತೆ ನಡೆದಿದೆ. ನಾವು ಬಡವರ ಪರವಾದಂಥ ಕಾರ್ಯಕ್ರಮಗಳನ್ನು ಯಾವಾಗಲೂ ಜಾರಿಗೆ ತಂದಿದ್ದೀವಿ, ಬಡವ್ರ ಪರವಾಗಿ ಕೆಲಸ ಮಾಡಿದ್ವಿ. ಆದರೆ ಬಿ ಜೆ ಪಿ ಪಕ್ಷ ಬಡವರು ವಿರೋಧಿಯಾಗಿ ಕೆಲಸ ಮಾಡಿದೆ, ಜನಸಾಮಾನ್ಯರ ವಿರೋಧಿಯಾಗಿ ಕೆಲಸ ಮಾಡಿದೆ, ಶ್ರೀಮಂತರ ಪರವಾಗಿ ಕೆಲಸ ಮಾಡಿದೆ. ಜೊತೆಗೆ ಇವತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೂ ಕೂಡ ಕುತ್ತಿದೆ. ಅದನ್ನು ಅವ್ರದೇ ಸಂಸದರು ಹೇಳಿದ್ದಾರೆ, ಸಂವಿಧಾನದ ಬದಲಾಯಿಸ್ತೀವಿ ಅಂತ ಹೇಳಿ. ಸೊ ಎಲ್ಲ ಕಾರಣಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಮತ್ತು ಕರ್ನಾಟಕಕ್ಕೆ ಬಿ ಜೆ ಪಿ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತದೆ. ಮೋದಿಗೆ ಹೊಗಳು ಭಟ್ರಷ್ಟೇ ಅವರು, ಮೋದಿ ಎದುರಿಗೆ ತುಟಿ ಬಿಚ್ಚಿ ಮಾತನಾಡುವಷ್ಟು ಧೈರ್ಯ ಕೂಡ ಇಲ್ಲ. ಸೊ ಹಾಗಾಗಿ ಕರ್ನಾಟಕದನ್ನ ಸರಿಯಾಗಿ ಸೂಕ್ತ ಸಮರ್ಥವಾಗಿ ಪ್ರತಿನಿಧಿಸುವಂಥ ಎಂ ಪಿಗಳಾಗಬೇಕು ಅಂದರೆ ಅದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಕಾಂಗ್ರೆಸ್ ಪಕ್ಷದ ಎಂ ಪಿಗಳಾಗಬೇಕು. ಹಾಗಾಗಿ ನೀವು ನಮಗೆ ಓಟ್ ಹಾಕಿ ಅಂತ ಎಲ್ಲ ಕಡೆ ಕೇಳಿದೆ.
Thank you sir, thank you. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರ ಮಾತುಗಳು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತೇಶ್, ಟಿವಿ ಫೈವ್, ಮೈಸೂರು.